ಎಲ್ಲರಿಗೆ ನಮಸ್ಕಾರ ರೀ. ಸುನೀತಾ kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ನೋಡ್ರಿ. ವಿಡಿಯೋ start ಆಗೋಗ್ಲೇ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾವ್ರು ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಭಾಳ ದಿವ್ಸದ ಮ್ಯಾಗ vlog ಕಂಟಿನ್ಯೂ ಮಾಡತ್ತೇನೆ ರೀ. ಫ್ಯಾಮ್ಲಿದು ಮದುವೆ ಇತ್ತು ಒಂದು ವಾರ ಈಗ ಬರೀ ಅದ ಆತು ನಮ್ದು. ಅಂದ್ರೆ ಅದ ಪ್ರಿಪ್ರೇಷನ್ ಒಳಗೆ ಇದ್ವಿ. ಅಂದ್ರೆ ದೇವ್ರಿಗೆ ಮಾಡೋ ದಿವಸ ಹೋಗಿ ಬಂದೆ. ಅಂದ್ರೆ ಅಮ್ಮ ಮನ್ಯಾಗ ಇದ್ದಿದ್ದಿಲ್ಲ, ಅಂದ್ರೆ ಶ್ರೀಶೈಲಕ್ಕೆ ಹೋಗ್ಯಾರ ರೀ. ಒಬ್ಬಾಕೆ ಇದ್ನೆಲ್ಲ, ಹೋಗೋದು ಬರೋದು ಅದನ್ನ ಅದ ಕೆಲಸ ಆತ, ಮಕ್ಳ ಸ್ಕೂಲ್. ಭಾಳ ದಿವಸ ಆತ್ರಿ ನಾನು ವಿಡಿಯೋನ ಹಾಕಿಲ್ಲ. ಒಂದಿಷ್ಟು ಓಣಿನ ಫಂಕ್ಷನಿಗೆಲ್ಲ ಉಟ್ಕೊಂಡಿದ್ದು ಒಂದಿಷ್ಟು ಸೀರೆ ಇದ್ದು ಒಂದೊಂದು ಸ್ವಲ್ಪ ಬಿಸ್ಲಿಗೆ ಹಾಕಿ ಒಣಗಿಸಿಟ್ನಿ ರೀ. ಅಂದ್ರೆ ರೇಷ್ಮೆ ಸೀರೆ ಸ್ವಲ್ಪ ವೆಟ್ಟಾಗಿರ್ತಾವ ಅಂಥೇಳಿ ಈಗ ಐರನ್ ಮಾಡಿ ತೆಗೆದಿಡ್ಬೇಕ್ರಿ ಎಲ್ಲನೂ. ಬೆಳಗ್ಗೆ ಸಮೂ ಮತ್ತು ಸುಜ್ಜು ಸ್ಕೂಲ್ಗೆ ಹೋದ್ರೆ ಅವ್ರಿಗೆ ಬೆಳಗ್ಗೆ ಇವತ್ತು ಡಬ್ಬಿಗೆ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ನಿ ರೀ. ಆಮೇಲೆ ನಮ್ಮ ಟಿಫಿನಿಗೆ ಅವಲಕ್ಕಿ ಅವಲಕ್ಕಿ ಮಾಡಿದ್ದೆ. ಆಮೇಲೆ ಒಂದು ಸ್ವಲ್ಪ ಅನ್ನ ಸಾರು ಮಾಡ್ಕೊಂಡೆ. ಕೆಲಸ ಎಲ್ಲ ಮುಗಿಸ್ಕೊಂಡೇನಿ ರೀ. ಮನೆ Cleaning ಕೆಲಸನೂ ಎಲ್ಲ ಮುಗ್ದೈತಿ. ಬರ್ರಿ, ಭಾಳ ದಿವ್ಸ ಆತು ನಮ್ದು ಆಕಳ ಸಡ್ಡ ತೋರಿಸಿಲ್ಲ, ಅಂದ್ರೆ Dairy ಫಾರ್ಮ್ ತೋರಿಸಿಲ್ಲ ನಿಮಗೆ. ಆಲ್ಮೋಸ್ಟ್ ಆಲ್ ಎಲ್ಲ ಆಕಳೂ ಕಟ್ಕೊಂಡವ್ರಿ. ಅಂದ್ರೆ ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಆಗ್ಯಾವ. ಒಂದಂತರೂ ಈಗ ಎರಡು ದಿವ್ಸದೊಳಗೆ ಇವತ್ತು ಅಥವಾ ನಾಳೆ delivery ಆಗ್ಬೋದು ಅದ್ರದ್ದು. ಮುಗ್ದಾವ್ರಿ ಅದ್ರು ನೈನ್ ಮಂತ್ಸ್ ಮುಗ್ದಾವು. ಇವು ಫಂಕ್ಷನಿಗೆ ಉಟ್ಕೊಂಡು ಹೋಗಿದ್ದು ಎಲ್ಲ ಸೀರೆ ನೋಡ್ರಿ ಇವು. ಒಂದಿಷ್ಟು ಕಾಟನ್ ಉಟ್ಕೊಂಡಿದ್ದೆ, ಒಂದಿಷ್ಟು ಅಂದ್ರೆ ದೇವ್ರಿಗೆ ಮಾಡೋ ದಿವಸ ಅದು ಈ ಸಾರಿ ಉಟ್ಕೊಂಡಿದ್ದೆ. ಎಲ್ಲ ಬ್ಲೌಸು ನಾನೇ ರೆಡಿ ಮಾಡ್ಕೊಂಡೆ ರೀ ಒಂದಿಷ್ಟು. ಹೀಗಾಗಿ ಒಂದಿಷ್ಟು vlog ಮಾಡೋಕ್ಕಾಗಲಿಲ್ಲ ನನಗೆ. ನನ್ನ ಒಂದು ಎಂಟು ಹತ್ತು ಬ್ಲೌಸ್ ನಾನು ರೆಡಿ ಮಾಡ್ಕೊಂಡೆ ರೀ. ಮನ್ಯಾನುವ ಫಂಕ್ಷನ್ ಭಾಳ ಇದ್ದವು ಇವಾಗ. ಈ ಮಂತ್ ಒಳಗಂದ್ರೂ ಭಾಳ ಇದ್ದವು ರೀ ಮನ್ಯಾನುವ ಫಂಕ್ಷನ್ಸ್ ಇದ್ದು. ಎಲ್ಲ ಬ್ಲೌಸೂ ನಾನು ನಾನೇ ರೆಡಿ ಮಾಡ್ಕೊಂಡೆ. ಹೀಗಾಗಿ ನನಗೆ <laughs> vlog ಮಾಡೋಕ್ಕಾಗಿಲ್ಲ ರೀ. ಎಲ್ಲ ಕೆಲಸ ಮುಗಿಸಿ ಬ್ಲೌಸ್ ಹೊಲ್ಕೋತ ಕುಂದಿರ್ತಿದ್ದೆ. ಆಮೇಲೆ ಪಿಕೋ ಫಾಲ್ ಮಾಡ್ತಿದ್ದೆ. ಆಮೇಲೆ ಅಷ್ಟು ಟೈಮ್ ಆಗ್ತಿತ್ತು, ಮಕ್ಳು ಸ್ಕೂಲ್ನಾಗಿಂದ ಬರ್ತಿದ್ರು, ಇದೇ ಕೆಲಸನ ಆಗ್ಬಿಡ್ತು ನನಗೆ. ಹೀಗಾಗಿ ನನ್ನ vlog ಬಂದಿಲ್ಲ ರೀ. ಆಲೂಗಡ್ಡೆ ಮಾಡ್ಕೊಂಡಿದ್ನಿ ರೀ. ಆಮೇಲೆ ಚಪಾತಿನ ಮಾಡಿದ್ದೆ. ಆಮೇಲೆ ರೈಸ್ ಒಲೆ ಮೇಲೆ ಮಾಡಿಟ್ಕೊಂಡೆ. ಒಂದು ಸ್ವಲ್ಪ ಜುನ್ಕ ಮಾಡ್ಕೊಂಡೇನಿ ರೀ. ಇದು ಕೆನಿ ಸ್ವಲ್ಪ ಮಷೀನಿಗೆ ಹಾಕ್ಬೇಕು. ಅಂದ್ರೆ ಫ್ರಿಜ್ ಒಳಗಿತ್ತು, ಕಡ್ಯಾಕೆ ತೆಗೆದಿಟ್ಟೇನಿ.
ನಾನು ಹಿಂದೆ ಆಕಳ ಸೆಡ್ ಕಡೆ ಬಂದ್ರಿ. ಸಗಣಿ ಗೊಬ್ಬರ ಎಲ್ಲನೂ ಪೂರ್ತಿ ಹೇರ್ಯಾರಿ, ಇನ್ನು ಸ್ವಲ್ಪ ಅಷ್ಟೇ ಐತ್ರಿ, ಭಾಳಿಲ್ಲ. ಇವು ಗೋಮೂತ್ರ ರೀ. ಬೆಳಗ್ಗೆ ಸಾಯಂಕಾಲ ಹಿಡಿದು ಇಟ್ಟಿದ್ವಿ ಅವನ್ನ. ಮೊನ್ನೆ ಕಡ್ಲಿಗೆ ಎಣ್ಣೆ ಸ್ಪ್ರೇ ಮಾಡಿದ್ರಲ್ರಿ, ಅದ್ರೊಳಗೆ ಹಾಕಿ ಸ್ಪ್ರೇ ಮಾಡಿದ್ರು ಅವನ್ನ. ಇನ್ನೂ ಸ್ವಲ್ಪ ಉಳ್ದಾವ್ರಿ, ಒಂದು ಸ್ವಲ್ಪ ಸ್ಟಾಕ್ ಮಾಡಿಟ್ಟಿದ್ವಿ ಅವನ್ನ ಹಿಡಿದು ಹಿಡಿದು. ಗೌರಿ. ಆಮೇಲೆ ಗೌರಿನೂ ಸೆವೆನ್ ಮಂತ್ಸ್ ಆತ್ರಿ, ಅದು ಪ್ರೆಗ್ನೆಂಟ್ ಐತಿ. ಆಮೇಲೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಕಳೂ ಕಟ್ಕೊಂಡವ್ರಿ, ಒಂದು ನಾಲ್ಕೇನೋ ಅಷ್ಟೇ ಇಲ್ಲ, ಅಂದ್ರೆ ಹಾಲು ಕೊಡಾತವ್ರಿ ಅವು. ಇದು ಇಲ್ರಿ ಬ್ಲ್ಯಾಕ್ ಕಲರ್, ಇದು ವೈಟನು ಹಾಲು ಕೊಡುತ್ತೆ, ಅವೆರಡೂ ಇಲ್ರಿ, ಅವೆರಡೂ ಹಾಲು ಕೊಡ್ತಾವೆ. ಇದು ಇದೂ ಏಯ್ಟ್ ಮಂತ್ಸ್ ಆಗೈತಿ. ಇದು ಒಂದು ಹಾಲು ಕೊಡುತ್ತೆ. ಆಮೇಲೆ ಇದು ಪ್ರೆಗ್ನೆಂಟ್ ಐತ್ರಿ ಕೆಂದ. ಆಮೇಲೆ ಇದು ಬ್ಲ್ಯಾಕ್ ಕಲರ್ ಇದು ಇಲ್ರಿ. ಆಮೇಲೆ ಇದೂ ಪ್ರೆಗ್ನೆಂಟ್ ಐತಿ. ಇದು ಈಗ ಕೆಂದ ಐತಲ್ರಿ, ಇದು delivery ಟೈಮ್ ಆಗೈತಿ ಇದ್ರದ್ದು, ಇವತ್ತು ಅಥವಾ ನಾಳೆ ಆಗ್ಬೋದು ಇದ್ರದ್ದು. ಅದು ಆ ಕಡೆ ಲಾಸ್ಟ್ ಐತಲ್ಲ ಬ್ಲ್ಯಾಕ್, ಅದು ಕಟ್ಕೊಂಡೈತ್ರಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಕಳೂ ಪ್ರೆಗ್ನೆಂಟ್ ಅದಾವ. ಇನ್ನು ನಾಲ್ಕು ಆಕಳು ಅಷ್ಟನ ಪೂರ್ತಿ ಹಾಲು ಕೊಡ್ತಾವ್ರಿ. ಇನ್ನು ಒಂದು ಎರಡು ಆಕಳ ಪ್ರೆಗ್ನೆಂಟ್ ಅದಾವ, ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಅದಾವು. ಇನ್ನೊಂದು ಒಂದೊಂದು ತಿಂಗಳು ಹಿಂಡಿದ್ವಿ ಅಂದ್ರೆ ಅವನ್ನೂ ಬಿಡ್ತೇವ್ರಿ ಹಿಂಡೋದು. ಹಾಲು ಭಾಳ ಆಗಂಗಿಲ್ಲ ರೀ ಇವಾಗ, ಒಂದು ಹದಿನೈದು ಲೀಟ್ರ್ ಮಟ್ಟ ಅಷ್ಟೇ ಆಗ್ತಾವೆ, ಅದಕ್ಕಿಂತ ಹೆಚ್ಚಿಗೆ ಆಗೋದಿಲ್ಲ. ಒನ್ ಟೈಮಿಗೆ ಅಷ್ಟು ಆಗ್ತಾವೆ ರೀ. ಒಂದು ಸ್ವಲ್ಪ ನೋಡ್ಕೊತ ಇದ್ರಾತಂತೇಳಿ ಆಕಳ ಸಮೀಪ ಅದ್ರದ್ದು delivery ಟೈಮ್, ಹಿಂಗಾಗಿ ಒಂದು ಸ್ವಲ್ಪ ನೋಡ್ಕೊತ ಇರ್ತೇವೆ ಯಾರಾದರೂ. ನಾನು ನೆಕ್ಸ್ಟ್ ಡೇ ಹೊಲಕ್ಕೆ ಬಂದೆ ರೀ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸುಜ್ಜು ಮತ್ತು ಸಮು ಇಬ್ಬರು ಸ್ಕೂಲಿಗೆ ಹೋದ್ರು. ಹೋದ್ಮೇಲೆ ನಂದೆಲ್ಲ Cleaning ಕೆಲಸ, ಬಟ್ಟೆ ತೊಳೆದು, ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ ರೀ. ಲೇಬರ್ ಕಡ್ಲಿ ಒಳಗೆ ಕಳೆ ತೆಗ್ಯಾಕೆ ಬಂದಿದ್ರು ರೀ, ಅದಕ್ಕೋಸ್ಕರ ಬಂದೆ.
ಹೆಂಗೆ ಪ್ಯಾಕ್ ಆಗಿರಿ ತೋರಿಸ್ರಿ.
ನೋಡ್ರಿ, ನಾವು ಕೈಗೆ ಕಾಲಿಗೆ ಹಾಕ್ಕೊಂಡೇವ್ರಿ.
ನೋಡ್ರಿ, ನಮ್ಮ ಕೈ ಕಾಲು ಹಾಕ್ಕೊಂಡು ಕೆಲಸ ಮಾಡಕ್ಕಂತೇವಿ.
ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಲಕ್ಕೆ ಬಂದು ನೋಡ್ರಿ. ಲೇಬರ್ ಬಂದಾರ, ಕಡ್ಲ್ಯಾಗ ಕಳೆ ಬಂದೈತಿ. ಅಷ್ಟೇನು ಭಾಳ ಇಲ್ರಿ, ಸ್ವಲ್ಪ ಸ್ವಲ್ಪ ಐತಿ. ಕಡ್ಲಿ ಚಲೋ ಐತಿ. ಭಾಳ ದಿವ್ಸ ಆಗಿತ್ತು ಬಂದಿದ್ದೇ ಇಲ್ಲ ನಾನು ಹೊಲಕ್ಕೆ, ವ್ಲಾಗ್ನು ಮಾಡಿದ್ದಿಲ್ಲ ನಂದು ಹೊಲ್ದಂದು ಕೆಲ್ಸದ್ದು. ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಂದಿರಿ. ಅಡುಗೆದೆ ಸುಜ್ಜುನ ಸಮೂನ ಸ್ಕೂಲಿಗೆ ಕಳಿಸಿದೆ. ಬಟ್ಟೆ ತೊಳೆದು ಮನೆ Cleaning ಕೆಲಸ ಮುಗಿಸ್ಕೊಂಡು ಬಂದೆ. ಹತ್ತು ಗಂಟೆ ಮೇಲೆ ಆಗೈತಿ ಇವಾಗ ಟೈಮು. ಹೂ ಆಗೈತ್ರಿ, ಹೂ ಬಿಟ್ಟೈತಿ, ಎಷ್ಟು ಚಂದ ಕಾಣತೈತಿ ನೋಡು. ಇದು ಕಟಾವು ಕಡ್ಲಿನ ರೀ. ಈಗ ಇಷ್ಟು ಹೈಟ್ ಐತ್ರಿ ಇದು, ಫುಲ್ ಹೂ ಬಿಟ್ಟೈತಿ.